ಗ್ರಾಮದ ಸರ್ವೆ ನಂಬರ್ 135/7ರಲ್ಲಿ ಒಂದು ಖರಾಬ್ ಜಾಗ, ಸರ್ಕಾರಿ ಜಾಗ, ನೀರು ಹರಿಯುವಂಥ ಒಂದು ನದಿ ಅದು 17 ಅಡಿ ಅಗಲದ್ದು, 4 ಗುಂಟೆ ಜಾಗ ಅದು ಖರಾಬಿದೆ. ಅಲ್ಲಿ ಸಾರ್ವಜನಿಕರು ಮುಂದಿನ ಜಮೀನಿಗೆ ಹಾದು ಹೋಗ್ಲಿಕ್ಕೆ ಕೂಡ ಮತ್ತು ಗುಡ್ಡದ ಮೇಲಿಂದ ಬಂದಂಥ ನೀರು ಅದು ಚರಂಡಿ ರೂಪದಲ್ಲಿ ಹೋಗಿ ಒಂದು ಕೆರೆ ಸೇರುವಂಥ ಜಾಗ ಅದು. ಅಲ್ಲಿ ಏನು ಮಾಡಿದ್ದಾರೆ, ಪಕ್ಕದ ಹಳ್ಳ, ಆ ಪಕ್ಕದ ಜಮೀನಿನವರಾದ ಈ ಬಸವರಾಜಪ್ಪ ಅಂತ ಹೇಳ್ಬಿಟ್ಟು ಸುಮಾರು 4 ವರ್ಷಗಳ ಹಿಂದೆಯೇ ಅದನ್ನು ಒತ್ತುವರಿ ಮಾಡಿ 4 ಗುಂಟೆ ಜಾಗಕ್ಕೆ ಅಡಿಕೆ ಗಿಡ ಅದೆಲ್ಲ ನೆಟ್ಟಿದ್ದಾರೆ, ಹಳ್ಳನ ಒತ್ತುವರಿ ಮಾಡಿ. ಇದ್ರ ಬಗ್ಗೆ ಅಲ್ಲಿಯ ಸ್ಥಳೀಯರು ಸುಮಾರು ತಹಸೀಲ್ದಾರರಿಗೆ ಈಗ 3 ಜನ ತಹಸೀಲ್ದಾರರು ಚೇಂಜ್ ಆದರು. ಅವರಿಗೆಲ್ಲ ಕಂಪ್ಲೇಂಟ್ ಕೊಟ್ಟು ಆ ಜಾಗ ಒತ್ತುವರಿಗೆ ಹಿಂದಿನ ತಹಸೀಲ್ದಾರರು ಕೂಡ ಆದೇಶ ಮಾಡಿದರು. ಯಾರೋ ಕವಿರಾಜ್ ಅಂತೇಳಿ ತಹಸೀಲ್ದಾರರು ಆ ಜಾಗನ ಕುಲ್ಲ ಮಾಡಬೇಕು ಅಂತೇಳಿ ಅದು ಆದೇಶ ಮಾಡಿಟ್ಟಿದ್ರು. ಆದರೆ ಅಲ್ಲಿ ಒಬ್ಬರು ರೆವಿನ್ಯೂ ಇನ್ಸ್ಪೆಕ್ಟರ್ RI Jitendra Singh ಅಂತೇಳಿ, ಸಾಮಾನ್ಯವಾಗಿ ನಿಮಗೆ ಗೊತ್ತಿದೆ, ಅವರು ಕಡೂರು ತಾಲೂಕಲ್ಲಿ ಆಗಿರುವ ಈ ಭೂ ಅಕ್ರಮದಲ್ಲಿ ಮೊದಲನೇ ಆರೋಪಿಯಾಗಿ ಆರೋಪಿ ಸ್ಥಾನದಲ್ಲಿದ್ದಾರೆ. ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡ್ದೇ ಅವರ ಒಂದು ಪ್ರಭಾವಕ್ಕೊಳಗಾಗಿ ತಹಸೀಲ್ದಾರರು ಕೂಡ ಏನು ಮಾಡೋಕ್ಕಾಗದೇ ಇರುವಂಥ ಸ್ಥಿತಿ ಬಂದಿದೆ. ಕವಿರಾಜ್ ಅವರು ಆದೇಶ ಮಾಡಿ ಹೋಗಿದ್ದರು. ಈಗೇನು ಮಾಡಿದ್ದಾರೆ, ಹೈಕೋರ್ಟು ಈ ಜಾಗವನ್ನು ಇವರು ಸದರಿ ಅರ್ಜಿದಾರರು ಕೋರ್ಟಿಗೆ ಹೋಗ್ತಾರೆ. ಹೋದಾಗ ಹೈಕೋರ್ಟ್ ಏನು ಹೇಳುತ್ತೆ, ಆ ಖರಾಬ್ ಜಾಗ ಏನಿದೆ ಆ ಜಾಗವನ್ನು ಕೂಡಲೇ ಕುಲ್ಲ ಮಾಡಿ ಇದು ಮಾಡ್ಬೇಕಂತೇಳಿ ಆದೇಶ ಮಾಡುತ್ತೆ. 6 ವಾರ ಟೈಮ್ ಕೊಡುತ್ತೆ. 6 ವಾರದೊಳಗಡೆ ಕುಲ್ಲ ಮಾಡಿಸ್ಬೇಕಂತ. ಈಗಿನ ತಹಸೀಲ್ದಾರ್ ಏನಿದ್ದಾರೆ ಅವರು 6 ವಾರದಲ್ಲಿ ನಾನು ಕುಲ್ಲ ಮಾಡಿಸ್ತೀನಿ ಅದ್ರ ಒಳಗಡೆನೆ ಅಂತೇಳಿ ಹೇಳಿ ಇದು ಒಂದು ಇವರಿಗೆ ಅರ್ಜಿದಾರರಿಗೆ ಒಂದು ಸಮಜಾಯಿಷಿ ಕೂಡ ಹೇಳಿರ್ತಾರೆ. ಆಮೇಲೆ ಕರ್ನಾಟಕ ರಾಜ್ಯ ರೈತ ಸಂಘದವರು ಕೂಡ ಹೋಗಿ ಕಡೂರು ತಹಸೀಲ್ದಾರ್ ಪೂರ್ಣಿಮಾ ಅವ್ರನ್ನ ಭೇಟಿಯಾಗಿ ಹೈಕೋರ್ಟ್ ಆದೇಶ ಇದೆ, ಇದನ್ನು ಜಾಗ ಕುಲ್ಲ ಮಾಡಿಕೊಡಿ ಅಂತ ಹೇಳಿದಾಗ 2-3 ಟೈಮ್ ಹೇಳಿದರು. ಲಾಸ್ಟಿಗೆ ಈಗ ಕಳೆದ 26ನೇ ತಾರೀಕು ನಾನು ಅದನ್ನು ಜಾಗ ಕುಲ್ಲ ಮಾಡಿಸ್ತೀನಿ ಅನ್ನೋ ಒಂದು ಭರವಸೆಯನ್ನು ನೀಡಿ ಆ ಸ್ಥಳಕ್ಕೂ ಕೂಡ ಬಂದರು. ಬಂದರೆ ಏನಾಗುತ್ತೆ, ಅಲ್ಲಿ ಎಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದರು, ರೈತ ಸಂಘದವರು ಇದ್ದರು, ಅಲ್ಲಿ ಸ್ಥಳೀಯ ರೈತರು, ಅಲ್ಲಿ ದಾರಿ ಬೇಕಾದಂಥ ರೈತರು ಎಲ್ಲರೂ ಕೂಡ ಇದ್ದರು. ಆದರೆ ಇವತ್ತು ಸಂಜೆ ಒಳಗೆ ನಾನು JCB ತಂದು ಈ ಜಾಗನ ಏನು 14 ಅಡಿ ಇದೆ ಅದನ್ನು ತೆರವುಗೊಳಿಸ್ತೀನಿ ಅಂತ, 17 ಅಡಿ 4 ಗುಂಟೆ ಆ ಜಾಗವನ್ನು ತೆರವುಗೊಳಿಸ್ತೀನಿ ಅಂತೇಳಿ ಹೇಳಿ ಹೇಳಿಕೆ ಕೊಟ್ಟವರು ಈಗ ಸುಮಾರು ಒಂದು ವಾರ ಕಳೀತು, ಸಬೂಬು ಹೇಳಿಕೆ ಬರ್ತಾ ಇದ್ದಾರೆ. ಅದಾದಮೇಲೆ ಜಿಲ್ಲಾಧಿಕಾರಿಯವ್ರಿಗೂ ಕೂಡ ಒಂದು ಮನವಿ ಕೊಟ್ವಿ. ಅವ್ರು 4ನೇ ತಾರೀಕುವರೆಗೂ ಟೈಮ್ ತಗೊಂಡ್ರು. ಈ ತಹಸೀಲ್ದಾರ್ ಏನು ಮಾಡ್ತಾ ಇದ್ದಾರೆ ಅಂದರೆ, ಹೈಕೋರ್ಟ್ ಒಂದು ಆರ್ಡ್ರನ್ನು ಕೂಡ ಗಮನಕ್ಕೆ ತಗೊಂಡ್ದಾನೆ ಅದನ್ನು ತಳ್ಳಿ ಹಾಕ್ತಾ ಇದ್ದಾರೆ. ಅಂದರೆ ಇವ್ರು ಎಷ್ಟು ಮಟ್ಟಕ್ಕೆ ಇದಾಗಿರ್ಬೋದು ಅನ್ನೋದು ನಮ್ಮ ಒಂದು ಪ್ರಶ್ನೆ ಆಗಿದೆ. ಅಲ್ಲಿ ಯಾವ್ಯಾವ ರೀತಿ ಪ್ರಭಾವ ಬೀರಿರ್ಬೋದು. ಮೊದಲು ಹೇಳಿದಂಥ ಒಂದು ಹೇಳಿಕೆ, ನಾನು ಇಲ್ಲ 26ನೇ ತಾರೀಕು ಸಂಜೆ ಒಳಗೆ ನಾನು JCB ತಗೊಂಡೋಗಿ ಆ ಜಾಗನ ಕುಲ್ಲ ಮಾಡಿಸ್ತೀನಿ 14 ಕುಂಟೆ ಅಂತ. 4 ಕುಂಟೆ, 4 ಕುಂಟೆ 17 ಅಡಿ ಅಗಲ, ಅದನ್ನು ಕುಲ್ಲ ಮಾಡಿಸ್ತೀನಿ ಅಂತ ಭರವಸೆ ಕೊಟ್ಟಿರ್ತಾರೆ. ಆದರೆ ಇಲ್ಲಿವರೆಗೂ ಕೂಡ ಈಗ ಬೇರೆ ಬೇರೆ ಕಾರಣನೇ ಹೇಳ್ತಾರೆ. ಅದರಿಂದ ಈಗ ರೈತ ಸಂಘ ಒಂದು ತೀರ್ಮಾನಕ್ಕೆ ಬಂದಿದೆ. ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಸಮಿತಿ ಇವರು ನಾವು ಗಡುವು ಕೊಟ್ಟು ಒಂದು 7 ದಿವಸದೊಳಗಡೆ ಆ ಜಾಗವನ್ನು ಕುಲ್ಲ ಮಾಡಿಸ್ಲಿಲ್ಲ ಅಂತಂದರೆ ಅಲ್ಲಿ ಒಂದು ನಿರಂತರ ಚಳವಳಿಯ ಹೂಡಿ ಅದು ಜಾಗ ತೆರವಾಗ ತನಕಲೂ ಹೋರಾಟ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ತಹಸೀಲ್ದಾರರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
Suddi 18 ಸದಾ ನಿಮ್ಮೊಂದಿಗೆ.